ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು subcribe ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಆಲ್ರೆಡಿ ಟೈಟಲ್ ನೋಡಿ ಗೊತ್ತಾಗಿರುತ್ತೆ. ಸೊ ಆ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಗೈಸ್, ಅವತ್ತು ನಮ್ಮದು ಮದುವೆ ವಿಚಾರ ಪಾರ್ಟ್ ಒನ್ ಮಾಡಿದ್ವಿ. ಸೊ ಇವತ್ತು ಪಾರ್ಟ್ ಟು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಇವತ್ತು ನಮ್ಮ ಯಜಮಾನ್ರು ಏನು ವಿಷಯ ಹೇಳ್ತಾರೆ ಅಂತೇಳಿ ನೀವೇ ಕೇಳಿ. ಸೊ ಅವತ್ತು ನಮ್ಮ ಮನೆಗೆ ಅವರು ಬಂದುಬಿಟ್ರು. ಸೊ ಅದ್ರ ಮುಂದೆ ಇವರು ಸ್ಟಾರ್ಟ್ ಮಾಡ್ತಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಅಂತ ಕೇಳ್ತೀನಿ, ಎಲ್ಲ ಚೆನ್ನಾಗಿದ್ದೀರಾ ಅಂತ. ಅವತ್ತು ಜಾಸ್ತಿ ಹೇಳೋಕ್ಕಾಗಿಲ್ಲ, ಬಟ್ ಇವತ್ತು ನನಗೆ ಟೈಮಿಲ್ಲ, ಆದರೂ ಒಂದು ಸ್ವಲ್ಪ ಹೇಳ್ತೀನಿ. ಅವತ್ತು ನಮ್ಮ ಮನೆಯಲ್ಲೇ ತಿಳಿಸಿದಂಥ ಮದುವೆ ಆಗೋದ ಅಂದ್ಬಿಟ್ಟು ನಾನು ಹೇಳಿದೆ. ಆಯಿತು, ನಮ್ಮ ಮನೇಲಿ ಒಪ್ಪೋಕ್ಕಾಗಿಲ್ಲ, ಬಟ್ ಇವ್ರ ಮನೆಗೆ ಬಂದು ನಾನು ಹೇಳಿದೆ ಅದನ್ನು ಈ ಥರ ಹಿಂಗೆ ಹೇಳ್ತಾರೆ ಅಂತ. ಏನು ಮಾಡೋದು, ಡೇಟ್ ಫಿಕ್ಸ್ ಆಗಿಬಿಟ್ಟಿದೆಯಲ್ಲ ಅಂತ. ಸರಿ ಆಯಿತು ಓಕೆ ಅಂದ್ಬಿಟ್ಟು ನಮ್ಮ ಮನೇಲಿ ಬಂದು ಹೇಳಿದೆ, ಈ ಥರ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೆ ಅಂತ, ಏನು ಮಾಡೋದು ಅಂತ. ಸರಿ ಆಗಕ್ಕಿಲ್ಲ ಅಂದ್ರಲ್ಲ, ಹ್ಞೂ ಸರಿ ಬಿಡಪ್ಪ ಆಯಿತು, ನಿಮ್ಮ ಕೈಲಿ ಆಗಲ್ವಾ ಬಿಡಿ, ನಾನೇ ಹೋಗಿ ಮಾಡ್ಕೊಂಬತ್ತೀನಿ ಅಂದ್ಬಿಟ್ಟು ಹೋದೆ ಡೈರೆಕ್ಟಾಗಿ ಇವ್ರ ಮನೆಗೆ. ಏನು ಬೇಕೋ ಅಂತ ತಗೊಂಡೋಗಿದ್ದೆ. ತಗೊಂಡೋದ್ಮೇಲೆ ಏನಪ್ಪ ಡೇ ಡೇಟ್ ಯಾವಾಗ ಹೆಂಗೆ ಅಂತ ಕೇಳ್ಕೊಂಡೆ. ಆಯಿತು, ಇವರು ಭಾವನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು ಆ ಟೈಮಲ್ಲಿ. ಹೋಗಿ
ಅಂದರೆ ತಂದೆಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ ಅಂತೇಳಿ ಭಾವವರೇ ಅವರು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಅಮ್ಮನ ಜೊತೆ ನಮ್ಮದು ಮದುವೆ ಮಾಡಿಸಿದ್ದು. ಸೊ ಅಂದರೆ ನಮ್ಮದು ಡೇಟು ಫಿಕ್ಸ್ ಆಗಿತ್ತು, ಜುಲೈ ತಿಂಗಳು ಮೂವತ್ತೊಂದನೇ ತಾರೀಕಲ್ಲಿ ಡೇಟ್ ಫಿಕ್ಸ್ ಆಗಿತ್ತು, ಅಂದರೆ ಲಾಸ್ಟು ಕೊರೋನಾ ಟೈಮಲ್ಲಿ. ಸೊ ಇವ್ರ ಮನೇಲಿ ಎಲ್ಲ ಕೇಳಿ ಮಾತಾಡಿದ್ದಾರೆ, ಬಟ್ ಅವರು ರಾಂಗ್ ಡಿಸಿಷನ್ ತೊಗೊಂಡಿದ್ದಾರೆ. ಸೊ ಅವರು ಇವ್ ಅದಕ್ಕೆ ಏನು ಮಾಡಿದ್ದಾರೆ, ಓಕೆ ಪರವಾಗಿಲ್ಲ ನಾನು ಹೋಗಿ ಮದುವೆ ಮಾಡ್ಕೊತೀನಿ, ಯಾಕಂದರೆ ಅಲ್ಲಿ ಹುಡುಗಿ ಮನೆಯವ್ರ ಕಷ್ಟನೂ ಸ್ವಲ್ಪ ಹೇಳ್ಕೊಳಕ್ಕಾಗಲ್ಲ, ಆ ರೀತಿಯಲ್ಲಿದೆ. ಸೊ ನೀವು ಈ ಡಿಸಿಷನ್ನು ಚೇಂಜ್ ಮಾಡಿಕೊಂಡ್ರೆ ಅಲ್ಲಿ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ಇವರು ಅವ್ರ ಮನೇಲಿ ಬೇಡ ಆಯಿತು, ನೀವು ಯಾರು ಬರೋದು ಬೇಡ, ನಾನು ನಾನು ಮದುವೆ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಇವರು ಮನೆಗೆ ಹೊರಟು ಬಂದರು. ಸೊ ಅವ್ರ ಡಿಸಿಷನ್ನು ಬೇರೆ ಥರ ಇತ್ತಲ್ಲ ಅಂಥೇಳಿ. ಸೊ ನಮ್ಮದು ಅಂದರೆ ಚಿಕ್ಕದಾಗಿ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ವಿ. ಸೊ ಇದೇನೆ. ಸೊ ನಾಲ್ಕು ವರ್ಷ ಆಯಿತು, ಎಲ್ಲೋ ಇತ್ತು. ಸೊ ನಮ್ಮ ಮನೆಯವರೇ ಹುಡುಕಿ ತಗೊಂಡಿದ್ದಾರೆ. ಸೊ ಇದು ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ವಿ. ಅಂದರೆ ನಮ್ಮ ಮನೆ ಫ್ಯಾಮಿಲಿ ಕಡೆ ಎಲ್ಲ ಕೊಟ್ಟಿದ್ವಿ. ಅಂದರೆ ಅಷ್ಟು ಏನು ಜನಕ್ಕೆ ಹೇಳ್ಕೊಂಡಿರಲಿಲ್ಲ, ರಿಲೇಷನ್ಗೆ ಸ್ವಲ್ಪ ಜನಕ್ಕೆ ಕೊಟ್ಟಿದ್ವಿ, ಯಾರು ಯಾರು ಬರ್ತಾರೋ ಅವರು ಬರಲಿ ಅಂತೇಳಿ. ಸೊ ಆಗ ಅಂದರೆ ಇವ್ರಿಗೆ ಸ್ವಲ್ಪ ಅವ್ರ ಮನೆಯವ್ರ ಕಡೆಯವ್ರು ಯಾರೂ ಬಂದಿಲ್ವಲ್ಲ ಅಂತ ಸ್ವಲ್ಪ ಇವ್ರಿಗೂ ಬೇಜಾರಾಯಿತು. ಸೊ ಅಂದರೆ ಇವ್ರಿಗೆ ನಮ್ಮ ತಾಯಿ ಮನೆ ಕಡೆಯಿಂದ ಇವ್ರಿಗೇನು ಕೊಡಿಸ್ಬೇಕೋ ಎಲ್ಲ ಥರನೂ ವ್ಯವಸ್ಥೆ ಆಗಿತ್ತು. ಮತ್ತು ಇವ್ರೂ ಕೂಡ ಅವ್ರ ಮನೆಯಲ್ಲಿ ಡಿಸಿಷನ್ ಬೇರೆ ಇತ್ತಲ್ಲ ಅಂತೇಳಿ ಇವ್ರೂ ಹುಡುಗಿಗೆ ಏನೆಲ್ಲ ಕೊಡಿಸ್ಬೇಕು ಅಂತೇಳಿ ಹೇಳಿದರು. ಸೊ ಅದೆಲ್ಲ ಇವರು ತಗೊಂಡು ಬಂದುಬಿಟ್ಟಿದ್ರು. ಸೊ ಬಂದಾದಮೇಲೆ ಹಿಂಗೆ ಇದೇ ಲಾಸ್ಟ್ ಕೊರೋನಾ ಟೈಮಲ್ಲಿ ನಮ್ಮಲ್ಲಿ ಊರ ಕಡೆಯೇ ಸೊ ಟೆಂಪಲಲ್ಲಿ ಮದುವೆ ಅನ್ನೋದು ಅರೇಂಜ್ ಆಯಿತು. ಸೊ ಒನ್ ಡೇ ಮದುವೆನೇ, ಟೂ ಡೇಸ್ ಅಂತ ಏನಿಲ್ಲ. ಅದು ಮಾರ್ನಿಂಗ್ ಟೈಮೇ ದಾರ ಮುಹೂರ್ತ ಎಲ್ಲ ಫಿಕ್ಸ್ ಆಗಿ ಸೊ ಅಲ್ಲೇ ದೇವಸ್ಥಾನದಲ್ಲೇ ಎಲ್ಲ ಕ್ಲಿಯರ್ ಮಾಡಿಕೊಂಡು ಮನೆಗೆ ಬಂದುಬಿಟ್ವಿ. ಸೊ ಇವ್ರದ್ದು ಅಂದರೆ ಅಷ್ಟೇ, ಅವ್ರು ಡಿಸೈಡ್ ತಗೊಂಡು ಬಂದುಬಿಟ್ಟಿದ್ರು, ನಾನು ಹೋಗಿ ಮದುವೆ ಮಾಡ್ಕೊಂಡು ಬರ್ತೀನಿ, ನೀವು ಬಂದರೆ ಬನ್ನಿ, ಇಲ್ಲಾಂದರೆ ಒಪ್ಕೊಳ್ತಾ ಇಲ್ವಲ್ಲ ಅಂತೇಳಿ ತಗೊಂಡು ಡಿಸೈಡ್ ಮಾಡ್ಕೊಂಡು ಬಂದುಬಿಟ್ಟಿದ್ರು. ಸೊ ಅದಾದಮೇಲೆ ಮನೇಲೇ ಎಲ್ಲ ಮದುವೆ ಕಾರ್ಯ ಎಲ್ಲ ಆಯಿತು. ಸೊ ಅವತ್ತಿನ ದಿನ ಅಲ್ಲಿ ನಮ್ಮ ತಾಯಿ ಮನೇಲಿ ಏನೆಲ್ಲ ಕಾರ್ಯ ಮಾಡಬೇಕು, ಫಂಕ್ಷನ್ ಇತ್ತು ಅದೆಲ್ಲ ಮಾಡಿದ್ರು. ಸೊ ರಿಸೆಪ್ಷನ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಂದರೆ ಇವ್ರ ಮನೆ ಕಡೆಯಿಂದ ಯಾರೂ ಇರಲಿಲ್ವಲ್ಲ, ಯಾರೂ ಬರಲ್ಲ ಸಂಬಂಧಿಕರು ಅಂತೇಳಿ ರಿಸೆಪ್ಷನ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ನನ್ನ ಫ್ಯಾಮಿಲಿ ಕಡೆಯವರೇ ಯಾರು ಸ್ವಲ್ಪ ಜನ ಅಮೌಂಟು ಈ ಥರ ಏನೇನು ಕೊಡಿಸ್ಬೇಕೆಲ್ಲ ಕೊಡಿಸಿದ್ರು. ಸೊ ಅದೇ ರೀತಿ ಇವ್ರಿಗೂ ಕೂಡ ಇದು ಮಾಡಿಸಿದ್ರು. ಅಂದರೆ ಇವರು ನಮ್ಮ ಮನೆಯಲ್ಲೇ ಇದ್ರಲ್ವ, ಸೊ ಅವ್ರ ಮನೆ ಕಡೆಗೆ ಏನು ತಗೊಂಡು ಹೋಗಲಿಲ್ಲ. ಸೊ ಇಲ್ಲೇ ಇದ್ನಲ್ಲ ಅಂತೇಳ್ಬಿಟ್ಟು ಎಲ್ಲ ಅವ್ರಿಗೇನು ಅಮೌಂಟ್ ಬಂದಿತ್ತು, ಏನು ಏನಾದರೂ ಕೊಟ್ಟಿರೋರು ಇರ್ತಾರಲ್ವ, ಸೊ ಅದೆಲ್ಲ ಅಲ್ಲೇ ಮನೆಯಲ್ಲೇ ಇಟ್ಟಿದ್ದರು. ಸೊ ಆಮೇಲೆ ಸ್ವಲ್ಪ ದಿನಗಳಾದಮೇಲೆ ದಿನಗಳಾದಮೇಲೆ ಅಂತಲ್ಲ, ಸೊ ಒಂದು ಮದುವೆ ಆಗಿ ಎಷ್ಟು ತಿಂಗಳು ಅಮ್ಮನ ಮನೇಲಿ ಇದ್ದಿದ್ದು,
ಒಂದು ಸಿಕ್ಸ್ ಮಂತ್ ಇದೆ.
ಅಲ್ಲೇ ಅಮ್ಮನ ಮನೇಲೇ ಆರು ತಿಂಗಳು ಅಲ್ಲೇ ಉಳ್ಕೊಂಡ್ವಿ. ಸೊ ಇವರು ಹೊರಗಡೆ ಎಲ್ಲೂ ಹೋಗಿಲ್ಲ. ಅಂದರೆ ನಮ್ಮಲ್ಲಿ ಅಮ್ಮನ ಮನೆಯಲ್ಲಿ ಅವರು ಅಳಿಯನಿಗೆ ಸ್ವಲ್ಪ ಏನೋ ವಿಚಾರಿಸ್ಕೊಳ್ಳೋ ಅಂಥ ಪದ್ಧತಿ ಇರೋದ್ರಿಂದ ಸೊ ಇವ್ರನ್ನೆಲ್ಲೂ ಕರ್ಕೊಂಡೋಗಿಲ್ಲ. ಆ ಟೈಮಲ್ಲಿ ಆಷಾಢ ಬಿದ್ದಿತ್ತು. ಸೊ ನಮ್ಮ ಮದುವೆ ಆದ ಒಂದು ತಿಂಗಳಿಗೇ ಆಷಾಢ ಅಂತ ಬಂದ್ಬಿಡ್ತು. ಬಟ್ ಇವ್ರೂ ಅವ್ರ ಮನೆ ಕಡೆ ಹೋಗೋಕೆ ಹೋಗಲಿಲ್ಲ. ಅಂದರೆ ನಾವು ಅಲ್ಲಿ ತಾಯಿ ಮನೇಲಿ ಯಾವ ಥರ ಅವ್ರು ಹೇಳ್ದ ನಿಯಮ ಪಾಲಿಸ್ಕೊಂಡು ಮನೆಯಲ್ಲೇ ಇದ್ವಿ. ಸೊ ಅದಾದಮೇಲೆ ಒಂದು ಸಿಕ್ಸ್ತ್ ಮಂತ್ ಆದಮೇಲೆ ನಮ್ಮ ಮನೇಲಿ ಡಿಸೈಡ್ ಮಾಡಿದ್ರು, ಸೊ ನಾನು ಊರ ಕಡೆ ಹೋಗಿದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದು ಹೇಳ್ತಾರೆ ಅವರು ಊರ ಕಡೆಗೆ ಹೋಗಿ ಏನೆಲ್ಲ ಕೇಳಿದ್ರು, ಹೇಳಿದ್ರು, ಮಾತಾಡಿದ್ರು ಅಂತೇಳಿ ಹೇಳಿದ್ರು. ಹ್ಞೂ
ಆಯಿತು, ನಮ್ಮೂರಿಗೆ ಹೋದೆ. ನಮ್ಮೂರಿಗೆ ಹೋದಾಗ ಮದುವೆ ಆಯಿತಾ ಅಂತ ಕೇಳಿದ. ಮದುವೆ ಆಯ್ತಪ್ಪ, ಮದುವೆ ಆಗಿ ಒಂದು ಎರಡು ಮೂರು ತಿಂಗಳಾಯಿತು ಅಂತ ಹೇಳಿದೆ. ನನಗೆ ಏನು ಹೇಳಲೇ ಇಲ್ಲ, ಹಾಗೆ ಹಿಂಗೆ ಅಂತ ಅಂದ್ರು. ನಾನೇ ಹೇಳಿದೆ ಡೈರೆಕ್ಟಾಗಿ, ನೋಡಪ್ಪ ನಿಮ್ಗೆ ಬರೋಕ್ಕಾಗಿಲ್ಲ ಅಂತ ನಿಮ್ಗೆ ಪ್ರಾಬ್ಲಮ್ ಇದೆ, ಈಗ ನನ್ಗೆ ಬೇಕು ನಾನು ಮಾಡ್ಕೊತಿದ್ದೀನಿ, ಈಗ ನಾನು ಮಾತು ಕೊಟ್ಟಿದ್ದೀನಿ, ಅದಕ್ಕೆ ಅದರಿಂದಲೇ ನಡೆಸ್ಕೋಬೇಕು ಅಂದ್ಬಿಟ್ಟು ನಾನು ಹೇಳಿದೆ. ಆಯಿತು, ನಮ್ಮ ಮನೇಲಿ ಓಕೆ ಅಂದ್ಬಿಟ್ಟು ಇದು ಮಾಡಿದ್ರು. ಅದೆಲ್ಲ ಹೋದೆ, ಒಂದು ನಾಲ್ಕು ದಿನ ಇದ್ದೆ. ಸರಿ ಅಂದ್ಬಿಟ್ಟು ಓಕೆ ಬಂದೆ ರಿಟರ್ನ್. ತಿರ್ಗಿ ರಿಟರ್ನ್ ಬಂದಾಗ ನಾನು ಅಪ್ಪಟ ರೈತ ಆಗಬೇಕು ಅಂತ ಇವ್ರ ಮನೇಲಿ ಡಿಸೈಡ್ ಮಾಡ್ಕೊಬಿಟ್ಟಿದ್ದೆ. ಆದರೆ ಇವರು ಬಿಡೋಕ್ಕಾಗಿಲ್ಲ ಅಲ್ಲಿ.
ಅಂದರೆ ಊರ ಕಡೆ ಜಮೀನೆಲ್ಲ ಐತೆ ಗೈಸ್. ಅಂದರೆ ನಮ್ಮ ತಂದೆಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಇವರು ಅದನ್ನು ನಾನು ನೋಡ್ಕೊತೀನಿ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ರು. ಬಟ್ ನಮ್ಮ ತಾಯಿಯವ್ರಿಗೆ ಇವರು ಬ್ಯಾಂಗ್ಳೂರವರು, ಸೊ ಅಲ್ಲಿ ಕೆಲಸ ಅವ್ರನ್ನ ಆ ಒಂದು ಪೊಸಿಷನ್ ನೋಡೋಕೆ ಇಷ್ಟಪಡ್ತಾರೆ. ಸೊ ಇವರು ನಮ್ಮ ಎದುರುಗಡೆ ಈ ಥರ ಜಮೀನಲ್ಲಿ ಕೂಲಿ ಕೆಲಸ ಮಾಡೋದು ಅವ್ರಿಗೆ ನೋಡೋಕ್ಕೆ ಇಷ್ಟ ಆಗಲಿಲ್ಲ ಅಂಥೇಳಿ ನಮ್ಮ ತಾಯಿಯವರು ಬೇಡ ಅಂತ ಹೇಳ್ಬಿಟ್ರು. ಅದಕ್ಕೋಸ್ಕರ ಅದನ್ನು ಹೇಳ್ತಾ ಇದ್ದಾರೆ.
ನಾನು ರೈತ ಆಗಬೇಕು ಅಂತ ಇಷ್ಟಪಟ್ಟಿದ್ದೆ. ಬಟ್ ಅದನ್ನೇ ಯಾಕೆ ನಮ್ಮ ಅತ್ತೆ ಅನ್ನೋ ಒಂದು ಪೊಸಿಷನನ್ನು ಆ ಥರ ಯಾವತ್ತೂ ಕರೆದಿಲ್ಲ. ಬಟ್ ನನ್ನ ನಮ್ಮಮ್ಮ ಯಾವ ಥರ ಅವರು ಅದೇ ಥರ ಅಂತ ನಾನು ಇವತ್ತುವರೆಗೂ ಅದೇ ಪಾಲಿಸ್ತೀನಿ. ಆಮೇಲೆ ಬಟ್ ನಾನು ಆಯಿತು, ಆರು ತಿಂಗಳಾಯಿತು ಹೊರಡೋಣ ಅಂದ್ಬಿಟ್ಟು ತಿರ್ಗಾ ಇನ್ನು ಅತ್ತೆ ಮನೇಲಿ ಕುಂತ್ಕೊಂಡ್ರೆ ಇನ್ನು ಅದೇ ಇವಳು ಸ್ವಲ್ಪ ಈ ಆರು ತಿಂಗಳಾಯ್ತಲ್ಲ, ಇನ್ನು ಏನಿರೋದು ಏನು ಬಿಡೋದು ಅಂದ್ಬಿಟ್ಟು ಯೋಚನೆ ಡಿಸಿಷನ್ ತಗೊಂಡ್ರು. ಬಟ್ ಅವತ್ತು ಸಂಕ್ರಾಂತಿ ಹಬ್ಬ ಮೂರು ದಿನ.
ಸೊ ಅಂದರೆ ನಾವು ಸಿಕ್ಸ್ತ್ ಮಂತ್ ಇದ್ದಿದ್ದೇ ಜಾಸ್ತಿ ಗೈಸ್. ಅಂದರೆ ನಿಮ್ಮ ಕಡೆ ಗೊತ್ತಿರುತ್ತೆ, ಹಳ್ಳಿ ಕಡೆ ಏನು ಸಿಟಿ ಹುಡುಗ ಮದುವೆ ಮಾಡ್ಕೊಂಡಿದ್ದಾನೆ ಅಂತ ಸಿಟಿಗೆ ಹೋಗಿ ಹುಡುಗಿನ ಹೇಗೆಲ್ಲ ನೋಡ್ಕೋಬೇಕು ಹಾಗೆ ಹೀಗೆ ಅಂತ ಮಾತುಗಳು ಜಾಸ್ತಿ ಇರ್ತವೆ ಗೈಸ್. ಅದು ನಮ್ಮ ತಾಯಿಯವ್ರ ಮನೆಗೆ ಅವರು ಆ ಥರ ಮಾತಾಡಿದ್ರೆ ಜನ ಸಹಿಸ್ಕೊಳ್ಳಲ್ಲ ಅಂಥೇಳಿ ನಾವೇನು ಮಾಡಿದ್ವಿ, ನಾನೇ ಬಲವಂತ ಮಾಡಿದೆ ಗೈಸ್ ಇವ್ರನ್ನ. ಇವ್ರಿಗೆ ನಮ್ಮ ಮನೆ ಬಿಟ್ಟು ಹೋಗೋಕ್ಕೆ ಇಷ್ಟನೇ ಇಲ್ಲ. ಇವ್ರ ಮನೆಗೆ ಹೋಗ್ತಾಯಿದ್ರು ಬರ್ತಾಯಿದ್ರು ಹಬ್ಬಕ್ಕೆಲ್ಲ, ಅಂದರೆ ನನ್ನ ಕರ್ಕೊಂಡು ಹೋಗ್ತಾಯಿಲ್ಲ, ಅಂದರೆ ಸ್ವಲ್ಪ ಕೋಪ ಮುನ್ಸಿತ್ತಲ್ಲ ಅಂತೇಳ್ಬಿಟ್ಟು ಇವರು ಧೈರ್ಯ ಮಾಡ್ಕೊಂಡು ಹೋದರು. ನನ್ನ ತಂದೆ ತಾಯಿ ಮನೆ ಅಲ್ವಾ, ಅವ್ರು ನನ್ನ ಏನು ಮಾಡೋಕ್ಕಾಗುತ್ತೆ ಏನು ಹೇಳೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಇವ್ರು ಹೋದರು, ಎಲ್ಲ ಮಾತಾಡ್ಸ್ಕೊಂಡು ಸಮಾಧಾನವಾಗಿ ಬಂದರು. ಅದು ಬಂದಾದಮೇಲೆ ಒಂದು ಎರಡು ಮೂರು ಸಲ ಏನೋ ಬಗಸ್ ಬೆಂಗ್ಳೂರಿಗೆ ಹೊರ್ಟೋಗಿದ್ರು ನಾನು ಬಿಟ್ಬಿಟ್ಟು. ಕೆಲಸ ಮಾಡ್ಕೊಂಡು ಬರ್ತೀನಿ, ಕುತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ಕೊಂಡು ಬರ್ತೀನಿ ಅಂತ ಹೊರ್ಟೋಗಿದ್ರು. ಬಂದಾದಮೇಲೆ ನಾನು ಅವ್ರು ಬರೋ ತನಕ ಸ್ವಲ್ಪ ಯೋಚನೆ ಮಾಡಿದೆ. ಸೊ ನಾವು ಇಲ್ಲೇ ಕುತ್ಕೊಂಡ್ರೆ ಚೆನ್ನಾಗಿರಲ್ಲ, ಮದುವೆ ಆದಮೇಲೆ ಹೆಂಗಿದ್ರು ಅತ್ತೆ ಮನೆ ಅಂತ ಹೋಗಲೇಬೇಕು. ಸೊ ಈಗ ಅತ್ತೆ ಮನೇಲಿ ಸ್ವಲ್ಪ ಕೋಪದಲ್ಲಿದ್ದಾರಲ್ವ, ಬೇಡ, ನಮ್ಮ ನಮ್ಮಿಬ್ಬರೇ ಹೊರ್ಗಡೆ ಎಲ್ಲಾದರೂ ಹೋಗಿ ಜೀವನ ಮಾಡೋಣ ಅಂತೇಳ್ಬಿಟ್ಟು ನಾನು ಅದೇ ಡಿಸೈಡ್ ಮಾಡಿಕೊಂಡು, ಇವರು ನಮ್ಮ ಮನೆ ಬಿಟ್ಟು ಬರೋಕ್ಕೇ ಇಷ್ಟ ಇಲ್ಲ
ಯಾಕೆ ಇಷ್ಟ ಇಲ್ಲ ಅಂದರೆ ಒಳ್ಳೆ ನೆಮ್ಮದಿ. ಏ ವರ್ಷ ಪೂರ್ತಿ ದುಡಿಯೋದು ಸುಮ್ಮನೆ ಕಾಸು ಅದು ಬಿ ಸುಮ್ಮನೆ ಎಲ್ಲೇ ನೆಮ್ಮದಿ ಸಿಗುತ್ತೋ ಅಲ್ಲಿ ಸೆಟ್ಲಾಗ್ಬಿಡ್ಬೇಕು. ನಾನು ನೆಮ್ ಊಟ ಮಾಡ್ತೀನ, ತಿಂಡಿ ಮಾಡ್ತೀನ, ನೆಮ್ಮದಿ ಮನೆಗೆ ಹೊಂತೀನಿ ಒಂದು ಆರು ತಿಂಗ.
ಅಷ್ಟೇ ಇವ್ರದ್ದು ಇದ್ದಿದ್ದು. ನಮ್ಮ ಮನೇಲಿ ಇವ್ರನ್ನ ಆಚೆ ಕಡೆಗೂ ಕಳಿಸ್ತಾ ಇರಲಿಲ್ಲ, ಹೋಗಿ ಒಂದು ಸ್ವಲ್ಪ ತಿರ್ಗಾಡ್ಕೊಂಡು ಬರೋ ಬರೋಗಿ ಅಂತಲೂ ಕೂಡ ಹೇಳ್ತಾ ಇರಲಿಲ್ಲ. ಯಾಕಂದರೆ ಅಲ್ಲಿ ನಮ್ಮ ಭಾವಂದಿರಿದ್ದರು, ಸೊ ಅವರು ಅವ್ರ ಜೊತೆನೂ ಕೂಡ ಇವ್ರು ಹೊರ್ಗಡೆನೂ ಹೋಗ್ತಿಲ್ಲ. ನಮ್ಮಮ್ಮ ಇವ್ರನ್ನ ಆಚೆ ಕಡೆಗೆ ಕಳಿಸ್ತಾ ಇರಲಿಲ್ಲ, ಬೇಡ ಕಣಪ್ಪ ಮನೇಲೇ ಇರಿ.
ಆರಾಮಾಗಿ ನಿದ್ದೆ ಮಾಡಿ, ಊಟ ಮಾಡಿ, ತಿಂಡಿ ಮಾಡಿ, ಮನೆಯಲ್ಲೇ ಇರಿ ಅಂಥೇಳಿ ಇರಿಸ್ಬಿಟ್ಟಿದ್ರು. ಸೊ ಅದರಿಂದ ಇವನು ಅವ್ರ ಪ್ರೀತಿಗೆ ಇವನು ಮನೆ ಬಿಟ್ಟು ಕದ್ಲಕ್ಕೇ ಓಡಾಡ್ತಾ ಇದ್ದ. ನಾನು ಆವಾಗ ಸ್ವಲ್ಪ
ಏನೊಂದು ಆರು ತಿಂಗಳು ಒಂದು ಆರು ತಿಂಗಳಾದರೆ ಪಾರಿಂಗಿನ್ಸ್ ಆಗ್ಬಿಡೋನು ಅಲ್ಲಿ.
ಅಂದರೆ ಸ್ವಲ್ಪ ಫ್ಯಾಟ್ ಆಗಿಬಿಟ್ಟಿದ್ರು. ಅಂದರೆ ನನಗೆ ಸ್ಟಾರ್ಟಿಂಗ್ ಪರಿಚಯ ಆದಾಗ ನಮ್ಮ ತಾಯಿಯವ್ರಿಗೆ ತೋರಿಸಿದಾಗ ಇವನು ಫುಲ್ಲು ವೀಕ್ ಇದ್ದ. ಸಣ್ಣಕ್ಕೆ ಅಂದರೆ ಇವ್ರು ಮಾಮೂಲಿ ಹೈಟು ಫುಲ್ ಸಣ್ಣ ಇದ್ದರು, ಅದರಲ್ಲಿ ಸ್ವಲ್ಪ ಹೈಟಾಗಿ ಕಾಣಿಸ್ತಾ ಇದ್ದರು. ಆಮೇಲೆ ನಮ್ಮ ಮನೆಗೆ ಬಂದು ಸೇರ್ಕೊಂಡಾದ್ಮೇಲೆ ಅದೇ ಸ್ವಲ್ಪ ಅದು ಉಪಚಾರ ಇರುತ್ತಲ್ವ ಅಳಿಯಂದಿರಿಗೆ ಅಂತೇಳಿ ಆವಾಗ ಸ್ವಲ್ಪ ದಪ್ಪ ಎಲ್ಲ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಲರು ಎಲ್ಲ ಬಂದರು, ಫೇಸ್ ಎಲ್ಲ ಇರೋ ಕಲರು ಬ್ಲ್ಯಾಕೇನೆ, ಇದೇ ಕಲರು. ಸೊ ಅಲ್ಲಿ ನಮ್ಮ ಅಮ್ಮನ ಮನೆಗೆ ಹೋದಾಗ ಸ್ವಲ್ಪ ಅವರು ಕಲರ್ ಬರ್ತಾರೆ, ಮತ್ತು ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು.
ಅಯ್ಯ ಆ ಥರ ಇಲ್ಲ.
ಆಗ ಕೆಲಸ ಟೆನ್ಷನ್ ಇರಲಿಲ್ಲ, ಅವನು ತಿನ್ನು ಮಲ್ಕೋ ಇಷ್ಟೇ ಇದ್ದಿದ್ದು. ಆ ಥರದಲ್ಲಿ ಇವರು ಬರೋಕ್ಕೆ ಇಷ್ಟನೇ ಪಡ್ತಿರ್ಲಿಲ್ಲ ಆಚೆ ಕಡೆಗೆ. ಆವಾಗ ನಾನು ಸ್ವಲ್ಪ ಇವ್ರಿಗೆ ಮೈಂಡ್ ವಾಶ್ ಮಾಡಿದೆ, ನಾವು ಎಷ್ಟೇ ದಿನ ಇದ್ರೂ ನಮಗಿಲ್ಲಿ ಅಷ್ಟೇನೂ ಇದ್ದಿರಲ್ಲ, ನಮ್ಮಿಂದ ಇನ್ನೊಬ್ರಿಗೆ ನೋವು ಕೊಡೋದು ಬೇಡ ಅಂತೇಳ್ಬಿಟ್ಟು. ಹಳ್ಳಿ ಕಡೆ ನಿಮಗೆ ಗೊತ್ತಿರುತ್ತೆ, ಒಂದೊಂದು ಥರ ಮಾತಾಡ್ತಾರೆ, ಅದೆಲ್ಲ ಯಾಕೆ ಅಂತೇಳಿ ನಾನು ಇವ್ರಿಗೆ ಡಿಸೈಡ್ ಮಾಡಿಸ್ದೆ. ಸೊ ನಾವು ಹೊರಗಡೆ ಹೋಗಿ ಎಲ್ಲಾದರೂ ಜೀವನ ಮಾಡೋಣ, ಏನಾದರೂ ಕೆಲಸ ಮಾಡೋದಾ ಅಂತೇಳ್ಬಿಟ್ಟು ಹೇಳಿದೆ. ಅದನ್ನೇ ಹೇಳ್ತಾರೆ ಕೇಳಿ.
ಅದಕ್ಕೆ ನಾನು ಡಿಸಿಷನ್ ತಗೊಂಡೆ, ಹೆಂಗಿರು ದರ್ಶನ್ ಫ್ಯಾನ್ಸ್ ಅಲ್ವಾ, ಮಂಗಳೂರು ಟು ವೈಟ್ ಮಡಿಕೇರಿ ಅಂದ್ಬಿಟ್ಟು ಡೈರೆಕ್ಟ್ ಊರೂರಿಂದ ಟು ಮೈಸೂರು ಬಂದೆ. ಮೂರೇ ಮೂರು ದಿನ ಮೂರು ದಿನ ಕೆಲಸ ಮಾಡಿದೆ. ಬಟ್ ಇವಳನ್ನ ಕಾರ್ ಕಳಿಸ್ಬಿಟ್ಟು ತಿರ್ಗಾ ರಿಟರ್ನ್ ಕರ್ಕೊಂಡೆ.
ಅಂದರೆ ಇವರು ನಾನು ಕೆಲಸ ಅಲ್ಲಿ ವಿಚಾರಿಸ್ಕೊಂಡು ಮನೆಯೆಲ್ಲ ಅರೇಂಜ್ ಮಾಡಿ ಬರ್ತೀನಿ, ಅಲ್ಲಿ ತನಕ ಇರು ಅಂತ ಬಂದಿದ್ದು ಅವತ್ತು. ಬಟ್ ಇವ್ರು ಏನು ಮಾಡಿದ್ರು, ಮೈಸೂರಿಗೆ ಬಂದರು, ಬಂದಿನೇ ಕೆಲಸನೇ ಅವ್ರಿಗೆ ಇಷ್ಟ, ಕೆಲಸ ಸಿಕ್ಕಿ ಇಷ್ಟ ಆಗಿ ಕೆಲಸನೂ ಕೂಡ ಒಂದು ಟೂ ಡೇಸ್ ಮಾಡಿದರು ಕೆಲಸನ, ಮನೆಯೂ ಕೂಡ ನೋಡಿದರು. ಬಟ್ ನಾನೇ ಬಂದು ನಿನ್ನ ಕರ್ಕೊಂಡು ಹೋಯ್ತೀನಿ ಅಂತ ಹೇಳ್ದವರು, ಇಲ್ಲ ನಾನು ಬರೋಕ್ಕಾಗಲ್ಲ, ನನ್ನ ಕಾರ್ ಹೇಳ್ತೀನಿ, ಊರಿಂದ ಡೈರೆಕ್ಟು ನಿಮ್ಮ ತಾಯಿ ಮನೆಗೆ ಹೇಳ್ಬಿಟ್ಟು ಬಂದುಬಿಡು ಅಂತೇಳಿ ಆವತ್ತಿನ ದಿನ ಹಠ ಮಾಡಿಬಿಟ್ರು. ಸೊ ಅವಾಗ ಇವ್ರು ಕೆಲಸ ಮಾಡ್ತಾನೆ ನನಗೆ ಕಾಂಟ್ಯಾಕ್ಟಲ್ಲಿ ಕಾರ್ ಕಳಿಸಿ, ಸೊ ನನ್ನ ಅಮ್ಮನ ಮನೆಯಿಂದ, ಸೊ ಮನೇಲಿ ಅಮ್ಮ ಇಲ್ಲ, ಹೊಲ್ದ ಕಡೆಗೆ ಹೋಗಿದ್ದಾರೆ, ಗದ್ದೆ ಕಡೆಗೆ. ಒಬ್ರು ಅಕ್ಕ, ನನ್ನ ದೊಡ್ಡ ಅಕ್ಕ ಇದ್ದರು. ಸೊ ಅವರು ತಾಯಿ ಇಲ್ಲ ಮನೇಲಿ, ಹೆಂಗೆ ಕಳಿಸ್ಕೊಡೋದು ಅಂತ ಅವ್ರು ನೋಡ್ತಾ ಇದ್ದಾರೆ. ಇವರು ನಾನು ಕಾರ್ ಕಳಿಸ್ಬಿಟ್ಟಿದ್ದೀನಿ, ನೀನು ರೆಡಿಯಾಗಿ ಬಂದುಬಿಡು ಅಂತ. ಸೊ ಅವಾಗ ಏನು ಮಾಡೋದು ಅಂತೇಳಿ ಅಮ್ಮನ ಕಾಂಟ್ಯಾಕ್ಟ್ ಮಾಡಿ ಅಕ್ಕವ್ರಿಗೆಲ್ಲ ತಿಳಿಸಿ, ಮನೆಗೆ ಏನೆಲ್ಲ ಸಾಮಾನು ಬೇಕಾಗುತ್ತೆ, ಅಡುಗೆ ಸಾಮಾನು ಅವು ಇವೆಲ್ಲ ಕಾರಲ್ಲಿ ಪ್ಯಾಕ್ ಮಾಡಿ ಹಾಕ್ಕೊಂಡು, ಸೊ ಅವತ್ತು ಒಂದು ನನ್ನ ತಾಯಿ ಮನೆ ತ್ರೀ ಓ ಕ್ಲಾಕ್ ಬಿಟ್ಟಿದ್ದಕ್ಕೆ, ಸೊ ನಾನು ಇವ್ರನ್ನ ಬಂದು ತಲುಪಿದ್ದು ಒಂದು ಸಿಕ್ಸ್ ತರ್ಟಿ ಆಗಿತ್ತು ಮೈಸೂರಿಗೆ. ಸೊ ಅಲ್ಲಿ ತನಕ ಇವರು ಸ್ವಲ್ಪ ಕೆಲಸಕ್ಕೆ ಅಂತ ಹೋಗಿದ್ರು. ಮೂರು ದಿನ ಗೈಸು ನಾನಿಲ್ಲ ಅಂತ ಇವರು ಊಟ ಮಾಡಿದರೆ ತಿಂಡಿ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಸ್ನಾನನೇ ಮಾಡಿಲ್ಲ ಇವರು. ನಾನು ಬರೋ ತನಕ ಸ್ನಾ
ಏನು ಮಾಡೋದು, ಸಿಚುವೇಶನ್ ಹಂಗಿರ್ತದೆ.
ನಾನು ಬರೋ ತನಕ ಸ್ನಾನನೇ ಮಾಡಿಲ್ಲ. ಮನೆಯೆಲ್ಲ ಅರೇಂಜ್ ಮಾಡಿ ಒಟ್ಟಿನಲ್ಲಿ ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಬಿಟ್ಟಿದ್ರು. ಸೊ ನಾನು ಬಂದಮೇಲೆ ಸ್ವಲ್ಪ ನಾನು ಕ್ಲೀನ್ ಮಾಡಿ ಅವತ್ತು ನೈಟ್ ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಏನೆಲ್ಲ ಅಡುಗೆ ಸಾಮಾನು ತಂದಿದ್ದೆಲ್ಲ ಇದು ಮಾಡಿಕೊಂಡು ಎಲ್ಲ ಹೇಗೆ ಏನು ಬೇಕು ಎಲ್ಲ ಈ ಸಿಲಿಂಡರು ಮತ್ತು ಗ್ಯಾಸು ಎಲ್ಲ ಅವರನ್ನೇ ಅರೇಂಜ್ ಮಾಡಿ ತಂದಿಟ್ಟಿದ್ರು. ಸೊ ಅದಾದಮೇಲೆ ನಾನು ಬಂದ ತಕ್ಷಣ ಇವ್ರು ನೋಡೋಕ್ಕಾಗಲಿಲ್ಲ. ಸೊ ಯಾಕೆ ಈ ಥರ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ತಾಯಿ ಮನೆ ಬಿಟ್ಟು ಅಲ್ಲಿಂದ ಹೊರಗಡೆ ಬಂದ್ವಲ್ಲ ಅಂತ ಸ್ವಲ್ಪ ಬೇಜಾರು ನೋವಿತ್ತು. ಮತ್ತು ಇವರು ಈ ಥರ ಹೊರಗಡೆ ಅಂತೇಳ್ಬಿಟ್ಟು ಇವ್ರು ನೋಡಿನೂ ತುಂಬಾ ಬೇಜಾರಾಯಿತು. ಸೊ ಆಮೇಲೆ ಮೈಸೂರಲ್ಲಿ ಹಿಂಗೆ ಕಂಟಿನ್ಯೂ ಆಯಿತು. ಅಂದರೆ ಮೈಸೂರಿಗೆ ನಾವು ಸಿಕ್ಸ್ ಮಂತ್ ಮ್ಯಾರೇಜ್ ಆದ ತಕ್ಷಣ ಮೈಸೂರಿಗೆ ಬಂದಿದ್ದು. ಸೊ ಇವಾಗ ಮದುವೆಯಾಗಿ ನಾಲ್ಕು ವರ್ಷ ನಡೀತಾ ಇದೆ. ಸೊ ಈ ವರ್ಷ ಜುಲೈ ಬಂದರೆ ಫೈವ್ ಇಯರ್ಸು ಸ್ಟಾರ್ಟ್ ಆಗುತ್ತೆ. ಸೊ ಆವಾಗಿಂದ ಸೊ ನಾವು ಬೇರೆ ಕಡೆ ಎಲ್ಲೂ ಹೋಗಿಲ್ಲ, ಮೈಸೂರಲ್ಲಿ ಇಲ್ಲೇ. ಅಂದರೆ ಎಲ್ಲೂ ಇಲ್ಲ, ಅವ್ರದ್ದು ಓನ್ ಕೆಲಸ ಇರೋದ್ರಿಂದ ಸೊ ಇಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ಥರ ಏನೂ ಡಿಸಿಷನ್ ಇಲ್ಲ. ಸೊ ನಾವು ಸ್ಟಾರ್ಟಿಂಗಿಂದ ಹೇಗೆ ಬಂದು ಇಲ್ಲಿ ಮೈಸೂರಲ್ಲಿ ಜಾಯ್ನ್ ಆದ್ವೋ ಅದೇ ಥರ ಸೊ ಇವಾಗ್ಲೂ ಹೋಗ್ತಾ ಇದ್ದೀವಿ. ಅಷ್ಟೇ ಗೈಸ್ ನಮ್ಮದು ಒಂದು ಮದುವೆ ವಿಚಾರ.
ಇನ್ನು ಹೇಳೋದಿದೆ, ಬಟ್ ಇವತ್ತು ಆಗಕ್ಕಿಲ್ಲ, ಯಾಕಂದ್ರೆ ಸ್ವಲ್ಪ ಕೈ ನೋವಿದೆ, ಅದರಿಂದ ಸ್ವಲ್ಪ ನಿದ್ದೆ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಹೇಳ್ತೀನಿ ಆಮೇಲೆ
ಸೊ ಇವತ್ತು ಕೆಲಸ ರಜೆ ಹಾಕ್ಕೊಂಡಿದ್ದಾರೆ. ಸೊ ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ಕೈ ನೋವು ಮಾಡ್ಕೊಂಡು ಬಂದಿದ್ದಾರೆ, ಉಳುಕಿದ ಥರ ಆಗಿದೆ ಅಂತೆ. ಸೊ ಅದಕ್ಕೆ ಒಂದು ಲೆವೆನ್ ಓ ಕ್ಲಾಕಲ್ಲೇ ಬಂದ್ಬಿಟ್ಟು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಹೋಗಿದ್ರು. ಸೊ ಕೈ ನೋವಾಗಿದೆ ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ನಾನೇ ಕರೆಸ್ಕೊಂಡೆ. ಸೊ ಇವತ್ತು ಮನೆಯಲ್ಲೇ ಇದ್ದಾರೆ. ಇನ್ನು ನಾಳೆ ಸಂಡೇ, ನಾಳೆದು ಗೊತ್ತಿಲ್ಲ, ನಾಳೆ ಲಾಗಲ್ಲಿ ಹೇಳ್ತೀನಿ, ನಾಳೆ ಲಾಗಲ್ಲಿ ಸಿಗ್ತೀವಿ.
ಚರ್ಚೆ ಮಾಡೋಣ,
ಸೊ ಗೈಸ್, ಇವತ್ತೊಂದು ಲಾಗ್ಸ್ ಇಷ್ಟೇ, ನಮ್ಮ ಒಂದು ಮ್ಯಾರೇಜ್ ಪಾರ್ಟು. ಸೊ ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ದಯವಿಟ್ಟು ಹೊಸದಾಗಿ ನೋಡೋರು ನಮ್ಮ ಚಾನಲ್ನ subcribe ಮಾಡ್ಕೊಳ್ಳಿ. ನಾವು ಅಷ್ಟೇ
ಕಾಯ್ತಾ ಇರಿ ಪಾರ್ಟ್ ತ್ರೀ.
ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ನಮ್ಮ ಒಂದು ಜೀವನಕ್ಕೆ ಯಾವುದೇ ಥರ ವಿಘ್ನಗಳು ಬರದೇ ಇರಲಿ ಅಂತ ನಿಮ್ಮ ಬ್ಲೆಸ್ಸಿಂಗ್ ಇರಲಿ. Thank you, thank you so much ರೀ.
ಧನ್ಯವಾದಗಳು.